ವಸ್ತು ಸ್ವಭಾವ ಅಥವಾ ಸತ್ಯವನ್ನು ತಿಳಿಯಲು ಇರುವ ಸಾಧನಗಳೇ ಪ್ರಮಾಣಗಳು. ಈ ಲೋಕವನ್ನು ಗ್ರಹಿಸಲು ಮತ್ತು ಸತ್ಯವನ್ನು ತಿಳಿಯಲು ಭಾರತೀಯ ತತ್ವಶಾಸ್ತ್ರ ಆರು ಪ್ರಮಾಣಗಳನ್ನು ಹೇಳುತ್ತದೆ. ಅವುಗಳೆಂದರೆ ಪ್ರತ್ಯಕ್ಷ, ಅನುಮಾನ, ಶಬ್ದ, ಉಪಮಾನ, ಅರ್ಥಪತ್ತಿ ಮತ್ತು ಅನುಪಲಬ್ಧ ಪ್ರಮಾಣಗಳು. ಇಂದ್ರಿಯಗ್ರಹಿತ ಅನುಭವವೇ ಪ್ರತ್ಯಕ್ಷ ಪ್ರಮಾಣವಾದರೆ ತರ್ಕದ ಮೂಲಕ ಸಾಧಿತವಾಗುವುದನ್ನು ಅನುಮಾನ ಪ್ರಮಾಣ ಎನ್ನಲಾಗುತ್ತದೆ. ಶಬ್ದ ಎಂಬುದು ಮೂರನೆಯ ಪ್ರಮಾಣ. ಶಬ್ದ ಎಂದರೆ ಸ್ಥೂಲ ಅರ್ಥ ವೇದ ಎಂದಾಗಿದೆ. ದೇವವಾಣಿ, ಋಷಿವಾಕ್ಯ, ಪವಿತ್ರ ಗ್ರಂಥಗಳ ನೀತಿ ಸಂಹಿತೆಗಳು, ದೇವರ ಮಗನೋ ದೇವರ ದೂತನೋ ಹೇಳಿದನೆಂದು ಹೇಳಲಾಗಿರುವ ನೀತಿ ಸಂಹಿತೆಗಳೆಲ್ಲ ಶಬ್ದ ಪ್ರಮಾಣದಲ್ಲಿಯೇ ಸೇರುತ್ತವೆ. ಜಗತ್ತಿನ ಬಹುದೊಡ್ಡ ಜನಸಮೂಹ ಒಪ್ಪಿಕೊಂಡಿರುವ ಪ್ರಮಾಣ ಇದಾಗಿದೆ. ಮೊದಲು ನೋಡಿದ ವಸ್ತುವಿನ ಸಾದೃಶ್ಯವಾಗಿರುವ ಬೇರೊಂದು ವಸ್ತುವನ್ನು ನೋಡಿದಾಗ ನೆನಪಾಗುವ ವಸ್ತುವಿನ ಸಾದೃಶ್ಯ ಜ್ಞಾನವೇ ಉಪಮಾನ. ದೊರೆತ ಜ್ಞಾನಕ್ಕೆ ಅನುಭವವು ವಿರುದ್ಧವಾದಾಗ ಅದನ್ನು ಪರಿಹರಿಸಿಕೊಳ್ಳಲು ಮಾಡುವ ಊಹೆಯೇ ಅರ್ಥಪತ್ತಿ ಪ್ರಮಾಣವಾಗಿದೆ. ಅನುಪಸ್ಥಿತಿಯಿಂದ ಉಂಟಾದ ಜ್ಞಾನವನ್ನು ಅನುಪಲಬ್ಧ ಪ್ರಮಾಣ ಎಂದು ಕರೆಯಲಾಗಿದೆ. ಶಬ್ದ ಪ್ರಮಾಣ ಹೊಂದಬೇಕಾದರೆ ಅಕ್ಷರಜ್ಞಾನ ಬೇಕು. ಅನುಮಾನ ಪ್ರಮಾಣ ನೀಡಬೇಕಾದರೆ ತರ್ಕ ಬೇಕು. ತರ್ಕಕ್ಕೆ ವಿವೇಕ ಬೇಕು. ಶಬ್ದ ಮತ್ತು ತರ್ಕ ಒಂದಕ್ಕೊಂದು ಪೂರಕ ಮತ್ತು ಧಾರಕ. ಅಕ್ಷರಸ್ಥರಾದ ಅಲ್ಪ ಜನ ಶಬ್ದ ಮತ್ತು ಅನುಮಾನ ಪ್ರಮಾಣಗಳ ಮೂಗುದಾರದಿಂದ ಅಕ್ಷರಜ್ಞಾನದಿಂದ ವಂಚಿತರಾದ ಬಹುದೊಡ್ಡ ಜನಸಮೂಹವನ್ನು ನಿಯಂತ್ರಿಸುತ್ತಾ ಬಂದಿರುವುದೇ ಜಗತ್ತಿನ ಇತಿಹಾಸದ ಪ್ರಮುಖ ಅಂಶವಾಗಿದೆ. ವ್ಯಕ್ತಿಯೊಬ್ಬ ಜ್ಞಾನಿಯಾಗಲು, ಸತ್ಯದರ್ಶಿಯಾಗಲು ಈ ವಿಶ್ವವನ್ನು ಗ್ರಹಿಸಲು ಈ ಆರು ಪ್ರಮಾಣಗಳಿಂದ ಸಾಧ್ಯ ಎಂದು ಭಾರತೀಯ ತತ್ವಶಾಸ್ತ್ರ ಸಾರುತ್ತದೆ. ಇದರೊಳಗೆಯೇ ಮತಭೇದಗಳಿವೆ. ಅವುಗಳ ವಿಚಾರ ಇಲ್ಲಿ ಅನಗತ್ಯ. ಆದರೆ ಈ ಪ್ರಮಾಣಗಳನ್ನು ಅಲ್ಲಮ ಸಾರಾಸಗಟಾಗಿ ನಿರಾಕರಿಸಿಬಿಡುತ್ತಾನೆ. ಈ ಪ್ರಮಾಣಗಳಿಂದ ಈ ಜಗತ್ತನ್ನು ಅರ್ಥೈಸಲು ಅಸಾಧ್ಯ ಎಂದು ಹೇಳುತ್ತಾನೆ. ನಾನೆಂಬುದು ಪ್ರಮಾಣ, ನೀನೆಂಬುದು ಪ್ರಮಾಣ, ಸ್ವಯಂ ಎಂಬುದು ಪ್ರಮಾಣ, ಪರ ಎಂಬುದು ಪ್ರಮಾಣ, ಪ್ರಮಾಣ ಎಂಬುದು ಪ್ರಮಾಣ, ಗುಹೇಶ್ವರ ಎಂಬುದು ಅಪ್ರಮಾಣ. ನಾನು, ನೀನು, ಸ್ವಯಂ, ಪರಗಳ ಪ್ರಮಾಣಗಳಿಂದ ಗುಹೇಶ್ವರನನ್ನು ತಿಳಿಯಲು ಅಸಾಧ್ಯ. ಗುಹೇಶ್ವರ ಎಂದರೆ ಸತ್ಯ, ಅರಿವು ಎಂದೇ ಅರ್ಥ. ಒಂದೊಂದು ಪ್ರಮಾಣಗಳು ಇನ್ನೊಂದು ಪ್ರಮಾಣಗಳಿಂದ ಸಿದ್ಧವಾಗುತ್ತವೆ. ಆದುದರಿಂದ ಪ್ರಮಾಣ ಎಂಬುದು ಅಪ್ರಮಾಣ. ಪ್ರಮಾಣಗಳನ್ನು ಮೀರುವುದೆಂದರೆ ಕಾಲ, ದೇಶ ಮತ್ತು ನಾಮಗಳನ್ನು ಮೀರುವುದು. ಅಂದರೆ ನಿತ್ಯ ಎಚ್ಚರದ ಸ್ಥಿತಿ, ಪ್ರತಿಕ್ಷಣವೂ ಜೀವಿಸುವುದು. ಆ ಮೂಲಕ ಸತ್ಯವನ್ನು ಕಾಣುವುದಲ್ಲ, ಸತ್ಯವನ್ನು ಕಟ್ಟುವುದು, ಮುಟ್ಟುವುದು. ಮನಸ್ಸೊಂದು ಸುಣ್ಣ ಬಳಿದ ಗೋಡೆಯ ಹಾಗೆ. ಅದರ ಮೇಲೆ ಉಂಟಾದ ಪ್ರತಿಯೊಂದು ಗುರುತು, ಘಟನೆಗಳನ್ನು ಅದು ಸುರಕ್ಷಿತವಾಗಿ ಕಾಪಾಡುತ್ತದೆ. ಇಂಥ ಗುರುತುಗಳನ್ನು, ಘಟನೆಗಳನ್ನು ಮನಸ್ಸು ಸಂಗ್ರಹಿಸುತ್ತಾ ಹೋಗುತ್ತದೆ. ಹೀಗೆ ಮನಸ್ಸು ಎಂಬ ಉಗ್ರಾಣದಲ್ಲಿ ನಮಗೆ ಬೇಕಾದದ್ದು ಬೇಡಾದದ್ದು ತುಂಬಿ ನಾರುತ್ತಿರುತ್ತದೆ. ಇಂಥ ಬೇಕು ಬೇಡಗಳ ತೊಟ್ಟಿಯಂಥ ಮನಸ್ಸಿನಿಂದ ಸತ್ಯದ ಅರಿವಿನ ಸ್ಥಿತಿ ಉಂಟಾಗಲಾರದು. ಇದಕ್ಕೆ ಕಾಲರಹಿತ ಸ್ಥಿತಿ ಬೇಕು. ಇದು ಹೊರಗಿನಿಂದ ತುಂಬುವುದಲ್ಲ, ಒಳಗಿನಿಂದ ಸಂಭವಿಸುವಂಥದ್ದು. ಪೂರ್ಣ ಎಚ್ಚರದ ಸ್ಥಿತಿಯಲ್ಲಿ ಇರುವುದು, ಕೇವಲ ಇರುವುದು ಮಾತ್ರ. ನಾನು ಇದ್ದೇನೆ ಎಂಬುದನ್ನು ಮರೆಯುವುದು.
ದೃಶ್ಯವೊಂದನ್ನು ನೋಡಿ ನೋಡಿ ಅನುಭವಿಸಿ ಅನುಭವವೇ ಪ್ರಧಾನವಾಗಿ ವ್ಯಕ್ತಿ ನಿರಸನವಾಗುವ ಪ್ರಕ್ರಿಯೆ ಇದಾಗಿದೆ. ನಾನು ಅನುಭವಿಸುತ್ತಿದ್ದೇನೆ ಎಂದಾಗ ಆ ಅನುಭವ ಮತ್ತು ವ್ಯಕ್ತಿ ಬೇರೆ ಬೇರೆ ಎಂದಾಯಿತು. ಇಲ್ಲಿ ವ್ಯಕ್ತಿ ನಿರಸನವಾಗಿ ಅನುಭವ ಮಾತ್ರ ಇರುವ ಸ್ಥಿತಿ. ಇದನ್ನು ವಿವರಿಸಲು ಅಸಾಧ್ಯ. ಮೂಕನು ಕಂಡ ಕನಸು, ಸೋಂಕಿನ ಸೋಜಿಗ, ಇದುವೇ ಕಾಲರಾಹಿತ್ಯ ಸ್ಥಿತಿ. ಇದನ್ನೇ ಅಲ್ಲಮ ಅರಿವು ಎನ್ನುತ್ತಾನೆ. ಅರಿದೆವು ಅರಿದೆವು ಎಂದು ಬೀಗುತ್ತಿರುವವರಲ್ಲಿ ಅಲ್ಲಮ ಪ್ರಶ್ನಿಸುತ್ತಾನೆ, ನೀವು ಅರಿದ ಪರಿ ಎಂತು ಪೇಳಿರೆ ಎಂದು. ಅರಿಯಬಾರದ ಘನವನ್ನು ಅರಿತವರು ಅರಿಯದಂತಿಪ್ಪರು ಎಂಬುದು ಅಲ್ಲಮನ ಅನುಭವ. ಹೀಗಾಗಿ ಅರಿವು ಸಾಮಾನ್ಯವೇ ಎಂಬುದು ಆತನ ಪ್ರಶ್ನೆ. ಇಂಥ ಅರಿವು ಫಲರಹಿತವಾದುದು. ಅರಿವು ಫಲರಹಿತ ನಿಷ್ಫಲ. ಅರಿವಿಗೆ ಆವ ಫಲವೂ ಇಲ್ಲ. ಅರಿವು ಭಾವುಕತೆ ಅಲ್ಲ, ಕಾಲಾತೀತವಾದ ಸ್ಥಿತಿಯಾಗಿದೆ. ಅರಿವು ಎಂಬುದು ಭೂತಕಾಲ ಮತ್ತು ಭವಿಷ್ಯತ್ ಕಾಲಗಳನ್ನು ನಿರಾಕರಿಸುತ್ತದೆ. ನಿರಂತರ ಎಚ್ಚರವನ್ನು ಕಾಪಾಡುವ ಸ್ಥಿತಿ. ಇದುವೇ ಬೆಳಕಿನೊಳಗಣ ಬೆಳಕು. ಈ ಅರಿವಿನಲ್ಲಿ ವ್ಯಕ್ತಿ ಶಬ್ದಮುಗ್ಧನಾಗುತ್ತಾನೆ. ಶಬ್ದಮುಗ್ಧತೆ ಕೂಡ ಕಾಲರಾಹಿತ್ಯ ಸ್ಥಿತಿಯೇ ಆಗಿದೆ. ಈ ಕಾಲರಾಹಿತ್ಯ ಸ್ಥಿತಿಯನ್ನು, ಶಬ್ದಮುಗ್ಧತೆಯನ್ನು ನಮ್ಮ ಪ್ರಜ್ಞೆಯಿಂದ ರೂಪಿಸಲ್ಪಟ್ಟ ಭಾಷೆಯಲ್ಲಿ ವಿವರಿಸಲಾಗದೆ ಅದು ಇಲ್ಲಿ ಸೋಲುತ್ತದೆ. ಇದನ್ನೇ ಶಬ್ದ ಲಜ್ಜೆ ಎಂದು ಅಲ್ಲಮ ಹೇಳುತ್ತಾನೆ. ಕಾಲದ ಗ್ರಹಿಕೆಯನ್ನು ಮುಖ್ಯವಾಗಿ ಎರಡು ರೀತಿಯಲ್ಲಿ ಮಾಡಲಾಗುತ್ತದೆ. ಮೊದಲನೆಯದು ಸರಳ ರೇಖಾತ್ಮಕ ಕಾಲಗಣನೆಯಾಗಿದೆ. ಇದಕ್ಕೆ ಆರಂಭ ಮತ್ತು ಅಂತ್ಯ ಬಿಂದುಗಳಿರುತ್ತವೆ. ಕಾಲವನ್ನು ಸೆಕೆಂಡುಗಳಾಗಿ, ನಿಮಿಷಗಳಾಗಿ, ದಿನಗಳಾಗಿ, ವಾರಗಳಾಗಿ, ತಿಂಗಳುಗಳಾಗಿ, ವರ್ಷಗಳಾಗಿ ವಿಂಗಡಿಸಲಾಗುತ್ತದೆ. ಇಲ್ಲಿ ಕಾಲ ಎಂಬುದು ಪಂಚಾಂಗದ, ಕ್ಯಾಲೆಂಡರಿನ, ಗಡಿಯಾರದ ಗುಲಾಮವಾಗಿರುತ್ತದೆ. ಇದು ವಿದೇಶಿ ಚಿಂತನೆಯಾಗಿದೆ. ಈ ಸರಳ ರೇಖಾತ್ಮಕ ಕಾಲಗಣನೆಗೂ ಇತಿಹಾಸಕ್ಕೂ ಸಂಬಂಧ ಇದೆ. ಇತಿಹಾಸ ಪ್ರಜ್ಞೆ ಬಂದದ್ದೇ ವಿದೇಶಿಯರಿಂದ ಎಂಬುದನ್ನು ಮರೆಯಬಾರದು. ಇದು ಕಾಲವನ್ನು ಖಂಡ ಖಂಡವಾಗಿ ಗ್ರಹಿಸುವ ಮಾನವ ನಿರ್ಮಿತ ಪದ್ಧತಿ. ಇಲ್ಲಿ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ ಎಂಬ ವಿಂಗಡಣೆಯ ಮೂಲಕ ಕಾಲ ವಿಭಜನೆ ನಡೆಯುತ್ತದೆ. ಎರಡನೆಯ ರೀತಿಯ ಕಾಲಗ್ರಹಿಕೆ ಚಕ್ರಾತ್ಮಕವಾದದ್ದು. ಇದು ಮೂಲತಃ ಭಾರತೀಯ ಅಥವಾ ದೇಶೀಯ ಪದ್ಧತಿಯಾಗಿದೆ. ಕಾಲ ಎಂಬುದು ಸಾಗರದ ಅಲೆಗಳಂತೆ ನಿರಂತರ ಚಲನಶೀಲವಾದದ್ದು. ಭೂತವೇ ವರ್ತಮಾನವಾಗಿ ಭವಿಷ್ಯತ್ತಾಗಿ ತಿರುಗುತ್ತಿರುತ್ತದೆ. ಪುನರ್ಜನ್ಮದ ಕಲ್ಪನೆ ಈ ಕಾಲಗಣನೆಯ ಫಲಶ್ರುತಿಯಾಗಿದೆ. ಮರಗಳು ಚಿಗುರುವುದು, ಎಲೆ ಹಣ್ಣಾಗುವುದು, ಬೀಳುವುದು, ಮತ್ತೆ ಚಿಗುರುವುದು. ಈ ಕಾಲಗಣನೆ ನಿಸರ್ಗ ನಿರ್ಮಿತವಾಗಿದೆ. ಅಲ್ಲಮನ ಕಾಲಗಣನೆ ಈ ಎರಡು ರೀತಿಗಳಿಂದಲೂ ಸ್ವಲ್ಪ ಭಿನ್ನವಾಗಿದೆ. ಆತನ ಪ್ರಕಾರ ಕಾಲ ಎಂಬುದು ನಿರಂತರವಾದದ್ದು. ಅದನ್ನು ಗ್ರಹಿಸುವುದು ಕ್ಯಾಲೆಂಡರೋ, ಗಡಿಯಾರವೋ ಅಥವಾ ಪಂಚಾಂಗವೋ ಅಲ್ಲ. ಅದನ್ನು ಗ್ರಹಿಸುವುದು ಮನಸ್ಸು. ಕಾಲಗ್ರಹಿಕೆಯ ಸಿದ್ಧ ಮಾದರಿಗಳನ್ನು ಮತ್ತು ಆ ಸಿದ್ಧ ಮಾದರಿಗಳ ಆಧಾರದಿಂದ ರೂಪಿತವಾದ ಧಾರ್ಮಿಕ ಆಚಾರ ಸಾಧನೆಗಳನ್ನು ಅಲ್ಲಮ ತೀವ್ರವಾಗಿ ವಿಡಂಬನೆಗೆ ಗುರಿ ಮಾಡುತ್ತಾನೆ. ಅಲ್ಲಮನ ದೃಷ್ಟಿಯಲ್ಲಿ ಅಖಂಡ ಕಾಲದ ಗ್ರಹಿಕೆಯನ್ನು ಈ ಒಂದು ವಚನ ವಿಶ್ಲೇಷಿಸುತ್ತದೆ. ಭಾಗ ಕರಿದು ಭಾಗ ಬಿಳಿದು ಏವ ಗರುಡ, ಒಂದು ಕೊಂಬಿನ ಎರಡು ಪಕ್ಷಿ ಗೂಡ ನಿಕ್ಕಿ, ಒಂದು ಇಳಿದೆಡೆ ಮತ್ತೊಂದು ಇಳಿಯದು ನೋಡ, ತಲೆಗಳು ನಾಲ್ಕು, ಕಾಲುಗಳು ಹನ್ನೆರಡು, ಪಕ್ಕ ಆರು ಗರಿ ಮುನ್ನೂರ ಅರವತ್ತು. ಇದು ಡಿ ಆರ್ ನಾಗರಾಜ್ ಅವರು ಅಲ್ಲಮನ ಹಾಡುಗಬ್ಬಕ್ಕೆ ಕೊಟ್ಟ ಒಂದು ಉದಾಹರಣೆಯಾಗಿದೆ. ಒಂದು ಮರದಲ್ಲಿರುವ ಎರಡು ಪಕ್ಷಿಗಳ ಉದಾಹರಣೆ ಉಪನಿಷತ್ತಿನಲ್ಲಿ ಬರುತ್ತದೆ. ಆದರೆ ಇದು ಕಾಲದ ಅಖಂಡತೆಯ ಗ್ರಹಿಕೆಗೆ ಬಹಳ ಸಮರ್ಪಕವಾದ ರೂಪಕವಾಗಿದೆ. ಒಂದು ಭಾಗ ಕರಿದು ಇನ್ನೊಂದು ಭಾಗ ಬಿಳಿದು ಎಂದರೆ ಹಗಲು ರಾತ್ರಿ, ಅದು ಒಂದನ್ನು ಬಿಟ್ಟು ಇನ್ನೊಂದಿಲ್ಲ. ತಲೆಗಳು ನಾಲ್ಕು ಎಂದರೆ ನಾಲ್ಕು ಯುಗಗಳು, ಕಾಲುಗಳು ಹನ್ನೆರಡು ಎಂದರೆ ಹನ್ನೆರಡು ತಿಂಗಳು, ಮುನ್ನೂರರವತ್ತು ಗರಿಗಳು ಮುನ್ನೂರರವತ್ತು ದಿನಗಳು. ಹೀಗೆ ತಲೆಗಳನ್ನೋ ಕಾಲುಗಳನ್ನೋ ಗರಿಗಳನ್ನೋ ನೋಡಿ ಹಕ್ಕಿಯ ಸಮಗ್ರ ಗ್ರಹಿಕೆ ಅಸಾಧ್ಯ. ಪೂರ್ಣ ದೃಷ್ಟಿಯಿಂದ ನೋಡಿದರೆ ಮಾತ್ರ ಹಕ್ಕಿಯ ಪೂರ್ಣ ಗ್ರಹಿಕೆ ಸಾಧ್ಯ. ಹೀಗೆ ಕಾಲವನ್ನು ಅಖಂಡವಾಗಿ ಗ್ರಹಿಸದೆ ಹೋದರೆ ನಮಗೆ ದೊರೆಯುವ ಅರಿವು ಅಪೂರ್ಣವಾಗುತ್ತದೆ. ಈ ಅಖಂಡ ಗ್ರಹಿಕೆಯನ್ನು ಇನ್ನೂ ಸ್ಪಷ್ಟವಾಗಿ ಇನ್ನೊಂದು ವಚನ ನಿರೂಪಿಸುತ್ತದೆ. ಇರುಳಿನ ಮುಖ ಹಗಲೆಂದರಿಯರು, ಹಗಲಿನ ಮುಖ ಇರುಳೆಂದರಿಯರು. ಇರುಳಿನ ಮುಖದೊಳಗೊಂದು ನವರತ್ನದ ಖಂಡಿತ ಹಾರವಡಗಿತ್ತು, ಹಗಲಿನ ಮುಖದೊಳಗೊಂದು ನವಚಿತ್ರ ಪತ್ರದ ವೃಕ್ಷ ಅಡಗಿತ್ತು. ರತ್ನದ ಹಾರವ ವೃಕ್ಷಕ್ಕೆ ಹಾರವ ನಿಕ್ಕಿದೆಡೆ ಗುಹೇಶ್ವರ ಲಿಂಗದಲ್ಲಿ ಪ್ರಾಣಲಿಂಗ ಸುಖವಾಯಿತು. ಮನುಷ್ಯ ನಿರ್ಮಿತ ಕಾಲದ ನಿರಾಕರಣೆಯನ್ನು ಕಾವ್ಯಾತ್ಮಕವಾಗಿ ಇಲ್ಲಿ ಮಾಡಲಾಗಿದೆ. ಹಗಲು ಇರುಳು ಬೇರೆ ಬೇರೆ ಅಲ್ಲ, ಒಂದರ ಮುಖ ಇನ್ನೊಂದು. ಕತ್ತಲೆಯಲ್ಲಿ ಬೆಳಕು ಇದೆ, ಬೆಳಕಿನಲ್ಲಿ ಕತ್ತಲೆಯೂ ಇದೆ. ಮನುಷ್ಯ ಕತ್ತಲೆಯನ್ನು ಮತ್ತು ಬೆಳಕನ್ನು ಖಂಡ ಖಂಡವಾಗಿ ನೋಡಿ ಅದಕ್ಕೆ ಒಂದಕ್ಕೊಂದು ನೀತಿಯನ್ನು ರೂಪಿಸುತ್ತಾನೆ. ಇರುಳಿನ ಮುಖದಲ್ಲಿರುವ ನವರತ್ನದ ಹಾರವು ಹಗಲಿನ ಮುಖದಲ್ಲಿರುವ ನವಚಿತ್ರ ಪತ್ರದ ಮರಕ್ಕೆ ಹಾರವಾಗುತ್ತದೆ. ಇಲ್ಲಿ ಹಾರ ಬೇರೆ ಅಲ್ಲ, ಮರ ಬೇರೆ ಅಲ್ಲ. ಹಾರ ಮತ್ತು ಮರವನ್ನು ಅಖಂಡವಾಗಿ ಗ್ರಹಿಸಬೇಕು. ಹಾಗಾದರೆ ಮಾತ್ರ ನಮಗೆ ನಿಸರ್ಗದ ಸತ್ಯ ಅರಿವಾಗುತ್ತದೆ. ಹಾರ ಬೇರೆ ಮರ ಬೇರೆ ಎಂದು ಎರಡಾಗಿ ಗ್ರಹಿಸಿದರೆ ಕಾಲವನ್ನು ಖಂಡವಾಗಿ ಗ್ರಹಿಸಿದಂತಾಗುತ್ತದೆ. ನಾವು ವರ್ತಮಾನದಲ್ಲಿ ಅನುಭವಿಸುವ ಒಂದೊಂದು ಕ್ಷಣವು ಕಾಲವೆಂಬ ನದಿಯ ನಿರಂತರ ಪ್ರವಾಹದ ಒಂದೊಂದು ಹನಿಯಾಗಿದೆ. ಅಥೆನ್ಸ್ ತತ್ವಜ್ಞಾನಿ ಹೆರಾಕ್ಲಾಟಸ್ನ ಮಾತೊಂದಿದೆ, ಒಂದು ನದಿಗೆ ಎರಡು ಸಲ ಕಾಲಿಡಲು ಅಸಾಧ್ಯ ಎಂದು. ಯಾಕೆಂದರೆ ನದಿಯ ನೀರು, ವ್ಯಕ್ತಿಯ ಮನಸ್ಸು ಎಲ್ಲವೂ ಕ್ಷಣ ಕ್ಷಣವೂ ನಿರಂತರ ಜಂಗಮ ಸ್ಥಿತಿಯಲ್ಲಿರುತ್ತದೆ. ಇಲ್ಲಿ ಭೂತಕಾಲವಿಲ್ಲ, ಭವಿಷ್ಯತ್ ಕಾಲವಿಲ್ಲ, ಕೇವಲ ವರ್ತಮಾನದ ಜಂಗಮ ಸ್ಥಿತಿ ಮಾತ್ರ ಇರುತ್ತದೆ. ವರ್ತಮಾನದ ಒಂದು ಕ್ಷಣ ಎಂಬುದು ಮಾನವ ನಿರ್ಮಿತವಾದ ಭೂತಕಾಲದ ಕೊನೆಯ ಮತ್ತು ಭವಿಷ್ಯತ್ ಕಾಲದ ಆರಂಭದ ಬಿಂದುವಾಗಿದೆ. ಹಿಂದಣ ಅನಂತವನು ಮುಂದಣ ಅನಂತವನು ಒಂದು ದಿನ ಒಳಗೊಂಡಿತ್ತು ನೋಡ, ಒಂದು ದಿನ ಒಳಗೊಂಡು ಮಾತನಾಡುವ ಮಹಂತನ ಕಂಡು ಬಲ್ಲವರಾರಯ್ಯ. ಆದ್ಯರು ವೇದ್ಯರು ಅನಂತ ಹಿರಿಯರು ಲಿಂಗವನ್ನು ಅಂತು ಅರಿಯದೆ ಅಂತೆ ಹೋದರು ಕಾಣ ಗುಹೇಶ್ವರ. ಕಾಲದ ಅನಂತತೆ ಅಖಂಡತೆಯನ್ನು ಗ್ರಹಿಸದೆ ಮಹಾಮಹಿಮರು ಮಾತನಾಡುವ ಸಾಧನೆಗಳೆಲ್ಲವೂ ಕೂಡ ವ್ಯರ್ಥ ಎಂಬ ವಿಚಾರ ಇಲ್ಲಿ ವ್ಯಕ್ತವಾಗಿದೆ. ಯುವಕನೊಳಗೆ ಮುದುಕನು, ಮುದುಕನೊಳಗೆ ಯುವಕನು ಸೇರಿಕೊಂಡಿರುತ್ತಾನೆ. ಸಂದರ್ಭಾನುಸಾರವಾಗಿ ಅವರು ಪ್ರಕಟಗೊಳ್ಳುತ್ತಾರೆ.
ವ್ಯಕ್ತಿಯೊಬ್ಬನ ಜೀವನವನ್ನು ಸಮಗ್ರವಾಗಿ ನೋಡದೆ ಆಂಶಿಕವಾಗಿ ನೋಡಬಾರದು ಎಂಬ ಸಮಗ್ರ ಪ್ರಜ್ಞೆಯನ್ನು ಇಲ್ಲಿ ಗಮನಿಸಬಹುದು. ನಾಲ್ಕು ಯುಗಗಳ ಚಲನೆ ಮತ್ತು ಗುರು ಶಿಷ್ಯರ ಸಂಬಂಧಗಳ ಬದಲಾವಣೆಯನ್ನು ನಿರೂಪಿಸುವ ಅಲ್ಲಮನ ಬಹಳ ಪ್ರಸಿದ್ಧವಾದ ವಚನವೊಂದಿದೆ. ಈ ವಚನವನ್ನು ಇನ್ನೊಂದು ದೃಷ್ಟಿಯಿಂದ ವಿವೇ ವಿವೇಚಿಸಬಹುದಾಗಿದೆ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾ ಬೆರಗಾದೆನು. ನಾಲ್ಕು ಯುಗಗಳ ವಿಕಾಸವನ್ನು ಅಲ್ಲಮ ಮನೋವಿಕಾಸದ ನೆಲೆಯಲ್ಲಿ ವಿವರಿಸುತ್ತಾನೆ. ಗುರು ಶಿಷ್ಯ ಎಂಬ ಭಿನ್ನತೆ ನಾಶವಾಗಿ ಶಿಷ್ಯ ಗುರುವಿನ ಹಂತಕ್ಕೆ ಇರಬೇಕು. ಕೃತಯುಗದಲ್ಲಿ ಗುರು ಶಿಷ್ಯನಿಗೆ ಬಡಿಯುತ್ತಾನೆ, ತ್ರೇತಾಯುಗದಲ್ಲಿ ಬೈಯುತ್ತಾನೆ, ದ್ವಾಪರ ಯುಗದಲ್ಲಿ ಝಂಕಿಸುತ್ತಾನೆ. ಇಲ್ಲಿಯವರೆಗೆ ಶಿಷ್ಯನ ವಿಕಾಸ ಅಪೂರ್ಣವಾಗಿದೆ. ಅಂದರೆ ಜ್ಞಾನದಲ್ಲಿ ಗುರು ಶಿಷ್ಯರಲ್ಲಿ ಭಿನ್ನತೆ ಇದೆ. ಕಲಿಯುಗದಲ್ಲಿ ಗುರು ಶಿಷ್ಯನಿಗೆ, ಶಿಷ್ಯ ಗುರುವಿಗೆ ಪರಸ್ಪರ ವಂದಿಸುತ್ತಾನೆ. ಕಲಿಯುಗದಲ್ಲಿ ಗುರು ಶಿಷ್ಯರು ಪರಿಪೂರ್ಣರಾಗುತ್ತಾರೆ. ಇದು ಪೂರ್ಣ ವಿಕಾಸದ ಹಂತ. ಗುರು ಶಿಷ್ಯ ಅಲ್ಲಮನಿಗೆ ಬೇರೆ ಬೇರೆ ಅಲ್ಲ. ಶಿಷ್ಯನ ವಿಕಾಸದ ಹಂತವೇ ಗುರು, ಗುರುವಿನ ಮುಂದಿನ ವಿಕಾಸವೇ ಜಂಗಮ್ಮ. ಶಿಷ್ಯ ಅಥವಾ ಶಿಷ್ಯ ಗುರು ಜಂಗಮ್ಮ ಇದು ಒಂದೇ ವ್ಯಕ್ತಿತ್ವದ ಮೂರು ಹಂತಗಳು. ಇದನ್ನು ಕೂಡ ಅಖಂಡವಾಗಿ ಗ್ರಹಿಸಬೇಕು ಎಂಬುದು ಅಲ್ಲಮನ ಗ್ರಹಿಕೆ. ವೈದಿಕ ಸಂಸ್ಕೃತಿ ಗ್ರಹಿತ ಯುಗಗಳ ಕಲ್ಪನೆಯನ್ನು ಅಲ್ಲಮ ಮನೋವಿಕಾಸದ ಹಂತಗಳಾಗಿ ಮಾರ್ಪಡಿಸುತ್ತಾನೆ. ಡಾರ್ವಿನನ ದೈಹಿಕ ವಿಕಾಸವನ್ನು ನಿರೂಪಿಸಿದರೆ ಅಲ್ಲಮ ಮನೋವಿಕಾಸವನ್ನು ನಿರೂಪಿಸುತ್ತಾನೆ. ನಾಲ್ಕು ಯುಗಗಳ ಕಾಲದ ಗ್ರಹಿಕೆಗಿಂತ ಮನೋಕಾಲದ ಗ್ರಹಿಕೆ ವಿಶಿಷ್ಟವಾಗಿದೆ. ಅಲ್ಲಮನು ಹೇಳುವ ಅರಿವು ಅಥವಾ ಶಬ್ದಮುಗ್ಧತೆ ಸ್ಥಿತಿಯೇ ಜೆಕೆಯವರು ಹೇಳುವ ಧ್ಯಾನ ಸ್ಥಿತಿ. ಜೆಕೆಯವರ ಪ್ರಕಾರ ಧ್ಯಾನ ಎಂದರೆ ಕಾಲ, ದೇಶ, ನಾಮಗಳನ್ನು ಮೀರಿ ಮುಕ್ತ ಮತ್ತು ಮುಗ್ಧ ಸ್ಥಿತಿಯನ್ನು ಅನುಭವಿಸುವುದೇ ಆಗಿದೆ. ಇದೆಲ್ಲ ವ್ಯಕ್ತಿ ಪ್ರಜ್ಞೆಯಿಂದ ವಿಶ್ವಪ್ರಜ್ಞೆಗೆ ಏರುವ ಪ್ರಕ್ರಿಯೆ. ವಿಶ್ವಪ್ರಜ್ಞೆಗೆ ಏರಬೇಕಾದರೆ ಮೊದಲ ಅರ್ಹತೆಯೇ ಕಾಲರಾಹಿತ್ಯ ಹೊಂದುವುದೇ ಆಗಿದೆ.